ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ನಕ್ಷತ್ರ ಕಾಣುವುದು ಬಹಳ ಮಹತ್ವದ ಮತ್ತು ಧನಾತ್ಮಕ ಸಂಕೇತವಾಗಿದೆ. ಇದು ಆಶಯ, ಆಧ್ಯಾತ್ಮಿಕ ಬೆಳಕು, ಭವಿಷ್ಯದ ಅಪೇಕ್ಷೆ ಹಾಗೂ ಅದೃಷ್ಟ ಎಂಬ ಅರ್ಥಗಳನ್ನು ಕೊಡುತ್ತದೆ. ಧಾರ್ಮಿಕ ಅರ್ಥ, ದೈವಿಕ ಆಶೀರ್ವಾದ. ನಕ್ಷತ್ರಗಳು ದೇವರ ಕೃಪೆಯ ಪ್ರತೀಕವಾಗಿರಬಹುದು. ನಿಮ್ಮ ಮೇಲೆ ದೈವ ಅನುಗ್ರಹವಿದೆ ಎಂಬುದನ್ನು ಈ ಕನಸು ಸೂಚಿಸಬಹುದು. ಆಧ್ಯಾತ್ಮಿಕ ಬೆಳಕು, ನೀವು ನಿಮ್ಮ ಜೀವನದಲ್ಲಿ ಸತ್ಯವನ್ನು ಹುಡುಕುತ್ತಿರುವಿರಿ ಅಥವಾ ಧಾರ್ಮಿಕ ಪ್ರಗತಿಯ ಹಾದಿಯಲ್ಲಿ ಸಾಗುತ್ತಿದ್ದೀರಿ ಎಂಬುದರ ಸೂಚನೆಯಾಗಿದೆ. ಪೂರ್ವಜರ ಆಶೀರ್ವಾದ. ಹಳೆಯ ಜನಪ್ರಚಲಿತ ನಂಬಿಕೆಗಳ ಪ್ರಕಾರ ನಕ್ಷತ್ರಗಳು ಪೂರ್ವಜರ ಆತ್ಮಗಳಿಗೂ ಸಂಬಂಧಿಸಿದ್ದಾರೆ ಎಂಬುದನ್ನು ಹಾಗೂ ಇದು ಅವರ ಆಶೀರ್ವಾದ ಅಥವಾ ಮಾರ್ಗದರ್ಶನದ ಸೂಚನೆಯಾಗಿರಬಹುದು ಎಂಬ ನಂಬಿಕೆಯಾಗಿದೆ. ಮಾನಸಿಕ ಮತ್ತು ವೈಜ್ಞಾನಿಕ ಅರ್ಥ, ಆಶಾ, ಭಾವನೆ ಮತ್ತು ಉದ್ದೇಶ. ನಕ್ಷತ್ರಗಳು ಕತ್ತಲೆಯಲ್ಲಿ ಬೆಳಕಿನಂತೆ ನಿಮ್ಮ ಜೀವನದಲ್ಲಿ ಉಜ್ವಲ ಭವಿಷ್ಯದ ಸಂಕೇತವಾಗಿರಬಹುದು. ನೀವು ಕೆಲವು ಉದ್ದೇಶಗಳನ್ನು ಹೊಂದಿರುವಿರಿ ಮತ್ತು ಅವುಗಳತ್ತ ಮುನ್ನಡೆಯುತ್ತಿದ್ದೀರಿ ಎಂಬುದರ ಸಂಕೇತವಾಗಿದೆ. ಸಾಂಸ್ಕೃತಿಕ ಮತ್ತು ಅವಚೇತನದ ಪ್ರಭಾವ. ನೀವು ಇತ್ತೀಚೆಗೆ ನಕ್ಷತ್ರಗಳ ಬಗ್ಗೆ ಓದಿದ್ದರೆ ಅಥವಾ ರಾತ್ರಿ ಆಕಾಶವನ್ನು ನೋಡುವ ಅಭ್ಯಾಸ ಇದ್ದರೆ ಅವು ನಿಮ್ಮ ಕನಸಿನಲ್ಲಿ ಪ್ರತಿಫಲಿಸಬಹುದು. ಆಶಯ ಮತ್ತು ಕೀರ್ತಿ. ಪ್ರಾಚೀನ ಭಾವನೆಗಳ ಪ್ರಕಾರ ನಕ್ಷತ್ರಗಳು ಕೀರ್ತಿಯ ಸಂಕೇತವಾಗಿರಬಹುದು. ನೀವು ಯಶಸ್ಸು ಅಥವಾ ಜನಪ್ರಿಯತೆಯನ್ನು ಪಡೆಯುವ ಸಾಧ್ಯತೆ ಇದೆ. ನಕ್ಷತ್ರದ ಬಗೆಗಿನ ವಿಶೇಷ ಕನಸುಗಳ ಅರ್ಥ. ನಕ್ಷತ್ರಗಳು ಹೊಳೆಯುವುದು ಶುದ್ಧ ಆನಂದ ಸಂತೋಷದ ಸುದ್ದಿ. ನಕ್ಷತ್ರಗಳು ಬಿದ್ದು ಹೋಗುವುದು ಒಂದು ದೊಡ್ಡ ಬದಲಾವಣೆಯ ಸೂಚನೆ. ಆದರೆ ಇದು ಒಳ್ಳೆಯದು ಅಥವಾ ಕೆಟ್ಟದ್ದು ಎಂಬುದು ನಿಮ್ಮ ಜೀವನದ ಸಂದರ್ಭದ ಮೇಲೆ ನಿರ್ಧಾರಿತವಾಗುತ್ತದೆ. ನಕ್ಷತ್ರಗಳನ್ನು ಎಣಿಸುತ್ತಿರುವ ಕನಸು. ನೀವು ನಿಮ್ಮ ಜೀವನದ ಗುರಿಗಳನ್ನು ಯೋಜಿಸುತ್ತಿರುವಿರಿ. ಅಪರೂಪದ ನಕ್ಷತ್ರ, ಉದಾಹರಣೆಗೆ ಉಲ್ಕಾಪಾತ, ಅದೃಷ್ಟ, ಜೀವನದಲ್ಲಿ ದೊಡ್ಡ ಬೆಳವಣಿಗೆ ಅಥವಾ ಹೊಸ ಅವಕಾಶಗಳ ಸೂಚನೆಯಾಗಿರಬಹುದು. ಕನಸಿನಲ್ಲಿ ನಕ್ಷತ್ರ ಕಾಣುವುದರ ಬಗ್ಗೆ ಧಾರ್ಮಿಕ ಅರ್ಥ. ಹಿಂದೂ ಧರ್ಮ, ವೇದ ಮತ್ತು ಪೌರಾಣಿಕ ಗ್ರಂಥಗಳಲ್ಲಿ ನಕ್ಷತ್ರಗಳು ದೈವಿಕ ಪ್ರಭಾವ, ಪುಣ್ಯ ಮತ್ತು ಭವಿಷ್ಯದ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ನಕ್ಷತ್ರವು ಪವಿತ್ರತೆಯ ಪ್ರತೀಕವಾಗಿದ್ದು ಇದು ಒಳ್ಳೆಯ ಸೂಚನೆಗಳನ್ನೇ ನೀಡುತ್ತದೆ. ದೇವರ ಕೃಪೆ ಮತ್ತು ಮಾರ್ಗದರ್ಶನ. ನಕ್ಷತ್ರಗಳು ದೇವತೆಯ ಅನುಗ್ರಹ ಮತ್ತು ಮಾರ್ಗದರ್ಶನವನ್ನು ಸೂಚಿಸುತ್ತದೆ. ಇದು ಭಕ್ತರಿಗೆ ಅರಿಶಿಣ ಕುಂಕುಮದ ಆಶೀರ್ವಾದ, ಧಾರ್ಮಿಕ ಪ್ರಗತಿ ಮತ್ತು ಶುದ್ಧ ಜೀವನದ ಸಂಕೇತವಾಗಬಹುದು. ಶನೀಶ್ವರ ಅಥವಾ ಗುರುಗ್ರಹದ ಅನುಗ್ರಹವು ನಿಮ್ಮ ಮೇಲೆ ಇರಬಹುದು. ಆಧ್ಯಾತ್ಮಿಕ ಬೆಳಕು ಮತ್ತು ಜ್ಞಾನ. ನಕ್ಷತ್ರವು ಆಧ್ಯಾತ್ಮಿಕ ಬೆಳಕಿನ ಸಂಕೇತ. ಆತ್ಮೋನ್ನತಿ ಮತ್ತು ಪರಮಾತ್ಮನನ್ನು ಅರಿಯುವ ಯೋಗ್ಯತೆಯ ಲಕ್ಷಣವಾಗಿದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಕ್ಷತ್ರಾಣಾಂ ಅಹಂ ಶಶಿ, ನಾನು ನಕ್ಷತ್ರಗಳಲ್ಲಿ ಚಂದ್ರನು ಎಂದು ಹೇಳುತ್ತಾರೆ. ಇದು ನಕ್ಷತ್ರಗಳನ್ನು ಪರಮಾತ್ಮನೊಂದಿಗೆ ಸಂಪರ್ಕಿಸುವುದನ್ನು ಸೂಚಿಸುತ್ತದೆ. ಪೂರ್ವಜರ ಆಶೀರ್ವಾದ. ನಕ್ಷತ್ರಗಳು ಪಿತೃಗಳ ದಿವ್ಯಾತ್ಮಗಳನ್ನು ಪ್ರತಿನಿಧಿಸುತ್ತದೆ. ಕನಸಿನಲ್ಲಿ ನಕ್ಷತ್ರಗಳು ಹೊಳೆಯುತ್ತಿರುವುದು ಪೂರ್ವಜರ ಆಶೀರ್ವಾದ ನಿಮ್ಮ ಮೇಲೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಅದೃಷ್ಟ ಮತ್ತು ಪುಣ್ಯಫಲ. ವೇದಗಳು ನಕ್ಷತ್ರಗಳ ಪ್ರಭಾವದಿಂದ ಅದೃಷ್ಟ, ಪುಣ್ಯ ಮತ್ತು ಭಾಗ್ಯ ಪ್ರಭಾವಿತವಾಗಬಹುದು ಎಂದು ಹೇಳುತ್ತದೆ. ಕನಸಿನಲ್ಲಿ ಹೆಚ್ಚು ನಕ್ಷತ್ರಗಳನ್ನು ನೋಡಿದರೆ ಅದು ನಿಮ್ಮ ಭವಿಷ್ಯದಲ್ಲಿ ಉತ್ತಮ ಸಾಧನೆಗೆ ಮುನ್ನೋಟವಾಗಿರಬಹುದು. ನಕ್ಷತ್ರಗಳ ವಿಶೇಷ ಧಾರ್ಮಿಕ ಅರ್ಥ.
ನಕ್ಷತ್ರಗಳು ಹೊಳೆಯುವುದು ನಿಮ್ಮ ಜೀವನದಲ್ಲಿ ಶುಭ ದಿನಗಳು ಬರಲಿವೆ. ನಕ್ಷತ್ರಗಳು ಬೀಳುವುದು ಇದು ಒಂದು ದೊಡ್ಡ ಬದಲಾವಣೆಯ ಸೂಚನೆಯಾಗಿರಬಹುದು. ವಿಶೇಷವಾಗಿ ನೀವು ಜೀವನದಲ್ಲಿ ಹೊಸ ಹಂತಕ್ಕೆ ಹೋಗುತ್ತಿರುವ ಸೂಚನೆ. ಕನಸಿನಲ್ಲಿ ನಕ್ಷತ್ರ ಕಾಣುವುದರ ವೈಜ್ಞಾನಿಕ ಅರ್ಥ. ಕನಸುಗಳು ನಮ್ಮ ಮೆದುಳಿನ ಅವಚೇತನ, ಸಬ್ ಕಾನ್ಶಿಯಸ್ ಮೈಂಡ್ ಮತ್ತು ಆಳವಾದ ಭಾವನೆಗಳ ಪ್ರತಿಫಲನವಾಗಿರುತ್ತದೆ. ಕನಸಿನಲ್ಲಿ ನಕ್ಷತ್ರಗಳನ್ನು ನೋಡುವುದು ಸಾಮಾನ್ಯವಾಗಿ ಆಶಯ, ಭವಿಷ್ಯದ ಅಪೇಕ್ಷೆ ಮತ್ತು ಮನೋವಿಜ್ಞಾನದ ಚಿಂತನೆಯನ್ನು ಸೂಚಿಸುತ್ತದೆ. ಮನೋವಿಜ್ಞಾನ ಮತ್ತು ಅವಚೇತನ ಚಿಂತನೆ, ಸೈಕಾಲಜಿಕಲ್ ಅಂಡ್ ಸಬ್ ಕಾನ್ಶಿಯಸ್ ಮೀನಿಂಗ್. ನಕ್ಷತ್ರಗಳು ಆಶಾವಾದ, ಗುರಿ ಮತ್ತು ಭವಿಷ್ಯದ ಕನಸುಗಳನ್ನು ಪ್ರತಿನಿಧಿಸುತ್ತದೆ. ನೀವು ನಿಮ್ಮ ಜೀವನದಲ್ಲಿ ಯಶಸ್ಸು, ಬೆಳಕು ಮತ್ತು ಉನ್ನತ ಸ್ಥಿತಿಗೆ ಹೋಗುತ್ತಿರುವಿರಿ ಎಂಬುದರ ಇದರ ಸೂಚನೆಯಾಗಿರಬಹುದು. ಮೆದುಳಿನ ರ್ಯಾಪಿಡ್ I movement ಹಂತದಲ್ಲಿ ನಾವು ದಿನದ ಅನುಭವಗಳನ್ನು ಪುನರ್ ಸಂಯೋಜಿಸುತ್ತೇವೆ. ನೀವು ಇತ್ತೀಚೆಗೆ ತಾರಾಲಯ ಹೋಗಿದ್ದರೆ, ನಕ್ಷತ್ರ ಗಣನೆ ಬಗ್ಗೆ ಯೋಚಿಸಿದ್ದರೆ ಅಥವಾ ಆಕಾಶ ನೋಟ ಮಾಡಿದ್ದರೆ ಅದರಿಂದ ಇದು ಪ್ರೇರಿತವಾಗಿರಬಹುದು. ಭಾವನಾತ್ಮಕ ಮತ್ತು ವೈಜ್ಞಾನಿಕ ಅರ್ಥ, ಎಮೋಷನಲ್ ಅಂಡ್ ಸೈಂಟಿಫಿಕ್ ಇಂಟರ್ಪ್ರಿಟೇಷನ್. ನಕ್ಷತ್ರಗಳು ಬೆಳಗುವುದು ನೀವು ಭರವಸೆಯೊಂದಿಗೆ ಗುರಿಗಳನ್ನು ಸಾಧಿಸಲು ಪ್ರಯತ್ನಿಸುತ್ತಿದ್ದೀರಿ. ನಕ್ಷತ್ರಗಳು ಕಳೆದು ಹೋಗುವುದು ಅಥವಾ ಬೀಳುವುದು ನೀವು ಭವಿಷ್ಯದ ಬಗ್ಗೆ ಅನಿಶ್ಚಿತತೆ ಅಥವಾ ಆತಂಕಕ್ಕೆ ಒಳಗಾಗಿರಬಹುದು. ಅನೇಕ ನಕ್ಷತ್ರಗಳು ಇರುವುದು ಇದು ಮಹತ್ತರ ಆಕಾಂಕ್ಷೆ ಅಥವಾ ದೊಡ್ಡ ಕನಸುಗಳ ಸೂಚನೆಯಾಗಿರಬಹುದು. ಕತ್ತಲೆಯಲ್ಲಿ ಒಂದೇ ಒಂದು ನಕ್ಷತ್ರ ಕಾಣುವುದು ನೀವು ನಿಮ್ಮ ಜೀವನದಲ್ಲಿ ಒಬ್ಬಂಟಿತನ ಅಥವಾ ದಾರಿ ತೋರುವ ಒಬ್ಬ ಗುರು ಅಥವಾ ಮಾರ್ಗದರ್ಶನವನ್ನು ಹುಡುಕುತ್ತಿದ್ದೀರಿ. ತಂತ್ರಜ್ಞಾನ ಮತ್ತು ಬಾಹ್ಯಾಕಾಶ ಆಸಕ್ತಿ. ನೀವು ನಾಸಾ ಬಾಹ್ಯಾಕಾಶ ಸಂಶೋಧನೆ ಅಥವಾ ತಾರಾಗಣದ ಬಗ್ಗೆ ಹೆಚ್ಚು ಓದಿದ್ದರೆ ನಿಮ್ಮ ಮೆದುಳು ಅದನ್ನು ಕನಸಿನಲ್ಲಿ ಪ್ರತಿಬಿಂಬಿಸಬಹುದು. ಇದು ವೈಜ್ಞಾನಿಕ ಜಿಜ್ಞಾಸೆ ಮತ್ತು ಹೊಸ ಸಂಶೋಧನೆಗಳ ಬಗ್ಗೆ ನಿಮ್ಮ ಆಸಕ್ತಿಯನ್ನು ಕೂಡ ತೋರಿಸಬಹುದು. ಜೀವನದ ಉನ್ನತಿ ಮತ್ತು ಉದ್ದೇಶ. ನೀವು ನಿಮ್ಮ ಉನ್ನತ ಗುರಿಗಳತ್ತ ಗಮನ ಹರಿಸುತ್ತಿರುವಿರಿ. ಮನೋವಿಜ್ಞಾನಿಗಳ ಪ್ರಕಾರ ನಕ್ಷತ್ರ ಕನಸುಗಳು ಸಾಧ್ಯವಿರುವ ಭವಿಷ್ಯದ ಸುಳಿವು ನೀಡಬಹುದು. ನೀವು ಜೀವನದಲ್ಲಿ ದೊಡ್ಡ ಯಶಸ್ಸು ಅಥವಾ ಹೊಸ ಅವಕಾಶಗಳನ್ನು ಪಡೆಯಬಹುದು. ಸಾರಾಂಶವಾಗಿ, ಕನಸಿನಲ್ಲಿ ನಕ್ಷತ್ರ ಕಾಣುವುದರ ವೈಜ್ಞಾನಿಕ ಮತ್ತು ಮನೋವೈಜ್ಞಾನಿಕ ಅರ್ಥ ಆಶಾವಾದ ಮತ್ತು ಭವಿಷ್ಯದ ಗುರಿಗಳು, ಮೆದುಳಿನ ಆಳವಾದ ಯೋಚನೆಗಳು ಮತ್ತು ಕೌತೂಹಲ, ಆತ್ಮ ಅನ್ವೇಷಣೆ ಮತ್ತು ಮಾರ್ಗದರ್ಶನದ ಹುಡುಕಾಟ, ಅನಿಶ್ಚಿತತೆ ಅಥವಾ ಆತ್ಮವಿಶ್ವಾಸದ ಸ್ಥಿತಿ. ಇದು ನಿಮ್ಮ ವ್ಯಕ್ತಿತ್ವ ಮತ್ತು ಭಾವನೆಗಳನ್ನು ಅವಲೋಕಿಸಲು ಸಹಾಯ ಮಾಡಬಹುದು. ಧಾರ್ಮಿಕ ಸಾರಾಂಶ. nakshatrada kanasu ಸಾಮಾನ್ಯವಾಗಿ ಶುಭ ಮತ್ತು ಧಾರ್ಮಿಕ ಬೆಳವಣಿಗೆ, ದೇವರ ಅನುಗ್ರಹ, ಆಧ್ಯಾತ್ಮಿಕ ಬೆಳಕು ಮತ್ತು ಪಿತ್ರ ಆಶೀರ್ವಾದ ಎಂಬ ಅರ್ಥವನ್ನು ನೀಡುತ್ತದೆ. ಇದು ಅದೃಷ್ಟ ಮತ್ತು ಪುಣ್ಯಫಲ ನಿಮ್ಮ ಜೀವನದಲ್ಲಿ ಹೆಚ್ಚಿಸುವ ಸೂಚನೆಯಾಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.